ಒಬ್ಬ ಕುಶಲಕರ್ಮಿಯ ಕೈಯಿಂದ ಒಂದು ಮೂಡಿ ಬಂದಂತಹ ಒಂದು ಲೇಖನಿ, ಅಂದರೆ ಒಂದು ಪೆನ್. ಫ್ರೆಂಡ್ಸ್, ಇದು ನೀವು ನೋಡ್ಬೋದು, ಇಪ್ಪತ್ತು ಅಡಿ ಉದ್ದದ ಒಂದು ಪೆನ್ ಆಗಿರುತ್ತೆ.
ನನಗೆ ವರ್ಲ್ಡ್ ರೆಕಾರ್ಡ್ ಮಾಡೋದ್ರ ಬಗ್ಗೆ ತುಂಬ ಆಸಕ್ತಿ ಇದೆ.
ಓಕೆ
ಅದು ಇಡೀ ವರ್ಲ್ಡಲ್ಲೇ ಇದೆ, ನನ್ನದೇ ಫಸ್ಟ್ ಏನೋ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಒಂದು ಸಾವಿರ ಜನರ ಮೇಲೆ ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ, ಇಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀನಿ.
ಇಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀರಾ? ಹಾಂ.
ಯಾವುದೇ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ತುಂಬ ದಿನ ಆಯಿತು ಯಾವುದೇ ವಿಡಿಯೋ ಮಾಡಿದೆ. ಇವತ್ತು ಒಂದು ವಿಡಿಯೋ ಮಾಡೋಕ್ಕೆ ಹೊರಟಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂದರೆ, ನಮ್ಮ ಊರಿನ ಒಬ್ಬ ವ್ಯಕ್ತಿಯ ಕೈಯಿಂದ, ಒಬ್ಬ ಕುಶಲಕರ್ಮಿಯ ಕೈಯಿಂದ ಒಂದು ಮೂಡಿ ಬಂದಂತಹ ಒಂದು ಲೇಖನಿ, ಅಂದರೆ ಒಂದು ಪೆನ್. ಆ ಪೆನ್ನು ಇಂಡಿಯನ್ ಬುಕ್ಸ್ ಆಫ್ ರೆಕಾರ್ಡಲ್ಲಿ ಸ್ಥಾನ ಪಡೆದುಕೊಳ್ಳುತ್ತೆ. ಆ ಪೆನ್ ಹೇಗಿದೆ, ಯಾವ ರೀತಿ ಇದೆ, ಎಷ್ಟು ದಿನಗಳ ಕಾಲ ಆ ಒಂದು ಪೆನ್ನಿಗೋಸ್ಕರ ಅವರು ಕೆಲಸ ಮಾಡಿದರು, ಪ್ರತಿಯೊಂದನ್ನು ಈ ವಿಡಿಯೋ ಮೂಲಕ ನಾನು ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಪ್ರತಿಯೊಬ್ಬರು ಪೂರ್ತಿಯಾಗಿ ನೋಡಿ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಮೊದಲನೇದಾಗಿ ನಾನಿವತ್ತು ಇವಾಗ ಈ ಸ್ಪಾಟಿಗೆ ಬಂದಿದ್ದೀನಿ. ಮೊದಲನೇದಾಗಿ ನಾನು ನಿಮಗೆ ಪೆನ್ ತೋರಿಸ್ತೀನಿ, ಯಾವ ರೀತಿ ಇದೆ ಅಂತ ಪೆನ್ನನ್ನು ತೋರಿಸಿ, ಆಮೇಲೆ ಅದ್ರ ಬಗ್ಗೆ ನಾನು ನಿಮಗೆ ವಿವರಣೆ ಕೊಡ್ತೀನಿ. ಫ್ರೆಂಡ್ಸ್, ಇದು ನೀವು ನೋಡ್ಬೋದು, ಇಪ್ಪತ್ತು ಅಡಿ ಉದ್ದದ ಒಂದು ಪೆನ್ ಆಗಿರುತ್ತೆ. ಒಂದು ವಿಶ್ವಕರ್ಮಾಸ್ ಅನ್ನೋ ಒಂದು ಹೆಸರಲ್ಲಿ ಈ ಒಂದು ಪೆನ್ನನ್ನು ಇಲ್ಲಿ ಇರುವವರು ಕೃಷ್ಣಮೂರ್ತಿ ಆಚಾರ್ ಅಂತ, ಇವರು ತನ್ನ ಕೈಯಿಂದ ಒಂದು ನಿರ್ಮಾಣ ಮಾಡ್ತಾರೆ ಈ ಪೆನ್ನನ್ನು. ಐದು ವರ್ಷಗಳ ಹಿಂದೆ ಈ ಒಂದು ಪೆನ್ನನ್ನು ನಿರ್ಮಾಣ ಮಾಡಿದ್ರು. ಇವಾಗ ರೀಸೆಂಟಾಗಿ ಇದಕ್ಕೆ ಡೆಲ್ಲಿಯಲ್ಲಿ ಒಂದು ಇಂಡಿಯನ್ ಬುಕ್ಸ್ ಆಫ್ ರೆಕಾರ್ಡಲ್ಲಿ ಈ ಒಂದು ಪೆನ್ನಿಗೆ ಸ್ಥಾನ ಸಿಗತ್ತೆ. ಇದು ನಮ್ಮ ಊರಿನ ಹೆಮ್ಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಪೆನ್ನನ್ನು ಮಾಡಿದ್ದು ನಮ್ಮ ಊರಿನವರೇ. ನಾನು ವಿವರಿಸೋಗಿಂತ ಈ ಒಂದು ಪೆನ್ ಮಾಡಿದ ಅವರೇ ವಿವರಣೆ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ಅವ್ರ ಹತ್ರನೇ ಮಾತಾಡಿಸ್ತೀನಿ. ಈ ಪೆನ್ನನ್ನು ಮಾಡಿರುವಂತಹ ಕೃಷ್ಣಮೂರ್ತಿ ಆಚಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ. ಈ ಪೆನ್ನನ್ನು ಯಾವ ರೀತಿ ಮಾಡಿದ್ರು, ಹೇಗೆ ಮಾಡಿದ್ರು ಅಂತ ಎಲ್ಲದನ್ನು ಈ ಒಂದು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಸರ್ ನಮಸ್ತೆ. ಮೊದಲನೇದಾಗಿ ಈ ಒಂದು ಪೆನ್ ನೀವು ಮಾಡಬೇಕು ಅಂತ ಮೊದಲು ನಿಮಗೆ ಹೇಗೆ ಅನ್ನಿಸ್ತು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ. ನಾನು ಗಿನ್ನಿಸ್ ರೆಕಾರ್ಡಲ್ಲಿ ಪೆನ್ ಬಗ್ಗೆ ನೋಡ್ತಾ ಇದ್ದೆ. ಆವಾಗ ಗಿನ್ನಿಸ್ ರೆಕಾರ್ಡಲ್ಲಿ ಐದೂವರೆ ಅಡಿದೊಂದು ಪೆನ್ ಇತ್ತು. ಅದೇ ಥರ ನಾನೊಂದು ಮಾಡ್ಬೇಕಂತ ಮಾಡಿದ್ದು. ಆದರೆ ಇನ್ನೊಂದು ರೆಕಾರ್ಡಿಗೆ ಹಾಕೋಣ ಅಂಥೇಳಿ ಒಂದು ಹತ್ತೊಂಬತ್ತು ಅಡಿ ಉದ್ದಿದ್ದೆ ಒಂದು ಪೆನ್ ಮಾಡಬೇಕಂತ ಮಾಡಿದೆ.
ಹತ್ತೊಂಬತ್ತು ಅಡಿ ಉದ್ದ ಪೆನ್ ಮಾಡಿದ್ದೀನಿ. ಗಿನ್ನಿಸ್ ರೆಕಾರ್ಡಿಗೆ ಹಾಕಿದೆ, ಇನ್ನೂ ಅದು ಫೈನಲ್ ಮಾಡಿಲ್ಲ. ಬಟ್ ಇಂಡಿಯನ್ ಬುಕ್ ರೆಕಾರ್ಡಿಗೂ ಆ ನಂತರ ಎರಡು ವರ್ಷ ಬಿಟ್ಟು ಹಾಕಿದೆ. ಅದಕ್ಕೆ ಕೂಡಲೇ ನನ್ನ ಸೆಲೆಕ್ಟ್ ಮಾಡಿದರು.
ಸರ್, ಈ ಒಂದು ಪೆನ್ ನೀವು ಮಾಡಿದ್ರಲ್ಲ, ಇದಕ್ಕೆ ಎಷ್ಟು ದಿನಗಳ ಕಾಲ ನೀವು ಕೆಲಸ ಮಾಡಿದ್ರಿ?
ಹಾಂ, ಸಾಧಾರಣ ಹದಿನಾಲ್ಕು ದಿವಸ ಕೆಲಸ ಮಾಡಿದ್ದೀನಿ.
ಹದಿನಾಲ್ಕು ದಿನ ಕೆಲಸ ಮಾಡಿದ್ದೀರಾ.
ಹಾಂ,
ಹಾಂ, ಯಾವ ರೀತಿ ಮರ?
ಇದು ಮರ ಇಲ್ಲೇ ಒಂದು ಸತ್ತೋಗಿತ್ತು, ಅದು ಸುಮ್ಮನೆ ಹಾಳಾಗುತ್ತಲ್ಲ ಅಂತ ಪೆನ್ ಮಾಡ್ಬೇಕನ್ನೋ ಯೋಚನೆಯನ್ನು ಮಾಡಿದಾಗ ಈ ಈ ಸತ್ತೋಗಿದ್ದ ಮರವೇ ನನ್ನ ಕಣ್ಣಿಗೆ ಬಿದ್ದಿದೆ.
ಹ್ಞೂ ಓಕೆ
ಹಾಗಾಗಿ ಇದನ್ನು ರೆಡಿ ಮಾಡಿದ್ದೀನಿ. ಇಲ್ಲೇ ಮಾಡಿ, ಇಲ್ಲೇ ತ ಮಿಷನ್ಗಳನ್ನು ಮಾಡ್ಕೊಂಡು ಇಲ್ಲೇ ತಯಾರು ಮಾಡಿದ್ದೀನಿ.
okay Indian books of record ನೀವು ಕಳಿಸಿದ್ರಿ ಪೆನ್ನನ್ನು, ಅದು ಹೇಗೆ ಕಳಿಸಿದ್ರಿ ನೀವು, ಯಾವ ಥರ ಕಳಿಸಿದ್ರಿ ಅಂತ?
ಹಾಂ, ಅದು ಆನ್ಲೈನಲ್ಲಿ ಅಪ್ಲೈ ಮಾಡೋದಿರುತ್ತೆ. ಆನ್ಲೈನ್ ಅಪ್ಲೈ ಮಾಡಿದ್ದೆ, ಅದರಿಂದ ನನಗೆ ಸೆಲೆಕ್ಟ್ ಆಗಿದೆ ಅಂತ ಮೆಸೇಜ್ ಬಂದಿತ್ತು.
ಹ್ಞೂ ಓಕೆ
ಒಂದು ವರ್ಷದ ಹಿಂದೆಯೇ ಇದು ಸೆಲೆಕ್ಟ್ ಆಗಿತ್ತು.
ಹ್ಞೂ
ನಾನು ಆ ಹೋದ ವರ್ಷ ನನಗೆ ಬೇರೆ ಬೇರೆ ಸಮಸ್ಯೆಯಿಂದ ಹೋಗೋಕ್ಕಾಗಿರಲಿಲ್ಲ. ಈ ವರ್ಷ ಮತ್ತೆ ರೀಸೆಂಟಾಗಿ ಕರೆದ್ರು, ಅದರಿಂದ ನಾನು ಈ ಸಲ ಹೋಗಿ ತಗೊಂಡೆ.
ಓಕೆ
ನನಗೆ ವರ್ಲ್ಡ್ ರೆಕಾರ್ಡ್ ಮಾಡೋದ್ರ ಬಗ್ಗೆ ತುಂಬ ಆಸಕ್ತಿ ಇದೆ.
ಓಕೆ
ಇದು ಒಂದೇ ಅಂತಲ್ಲ,
ಈ ಕಡೆ ಹಾಂ
ಇದು ಒಂದೇ ಅಂತಲ್ಲ, ಯಾವುದೇ ವರ್ಲ್ಡ್ ರೆಕಾರ್ಡು ಮಾಡಬೇಕನ್ನೋ ನಂಗೆ ಆಸಕ್ತಿ ಇದೆ.
ಓಕೆ
ಬಟ್ ಅದರಿಂದ ನಾನು ಇದು ಪ್ರಯತ್ನ ಪಟ್ಟಿದ್ದೀನಿ.
ಸರ್, ಈ ಪೆನ್ನಿಗೆ ರೀಫಿಲ್ಲು ಇದೆಯಾ?
ರೀಫಿಲ್ ಅಲ್ಲ, ಇದು ink pen model,
Ink pen model, ball pen ಥರ.
ಬಾಲ್ ಪೆನ್ ಮಾಡಲ್ಲ ಅಂತ ಇರುತ್ತಲ್ಲ, ಇದು ಇಂಕ್ ಪೆನ್ ಮಾಡಲ್ಲ.
ಹಾಂ
ಇದು ಹೆಚ್ಚಾಗಿ ಈಗ ನಶಿಸಿ ಹೋಗೋ ಸ್ಟೇಜಲ್ಲಿ ಇದೆ.
ಹ್ಞೂ
ಬಟ್ ಅದು ಇದು ನೆನಪಿಗೆ ಇರಲಿ ಅಂತ ಈ ಮಾಡಲ್ ಮಾಡಿದ್ವಿ. ಈ ಮಾಡಲಲ್ಲಿ ಯಾರೂ ಮಾಡಿಲ್ಲ.
ಈ ಮಾಡಲಲ್ಲಿ ಯಾರೂ ಮಾಡಿಲ್ಲ.
ಐದೂವರೆ ಅಡಿ ಲಾಸ್ಟ್.
ನಿಮಗೆ ಇವಾಗ ನೀವು ಡೆಲ್ಲಿ ಹೋಗಿದ್ದನ್ನು ಇದು ಮಾಡಿದ್ರಿ, ಯಾವ ರೀತಿ ಪ್ರಶಸ್ತಿ ಕೊಟ್ಟರು, ಅದನ್ನು ಯಾವ ರೀತಿ ನಿಮಗೆ ಒಂದು ಅಲ್ಲಿ ಬರ ಮಾಡಿಕೊಂಡ್ರು ಅಂತ?
ಹಾಂ, ಅದು ಹಾಂ ಅದೆಲ್ಲ ತುಂಬ ಚೆನ್ನಾಗೇ ಇತ್ತು.
ಓಕೆ
ಅದು ಅವ್ರ ಆಫೀಸಲ್ಲೇ ಮಾಡ್ತಾರೆ. ಅದು ಸಹ ಈಗ ತುಂಬ ಅದನ್ನು ಚೆನ್ನಾಗೇ ಅದನ್ನು ವ್ಯವಸ್ಥೆ ಮಾಡಿರ್ತಾರೆ ನಮಗೆ.
ಓಕೆ ಫ್ರೆಂಡ್ಸ್, ಈ ಒಂದು ಪೆನ್ನನ್ನು ಹೈಬ್ರಿಡ್ ಅಕೇಶಿಯಾದಲ್ಲಿ ಮಾಡಿರ್ತಾರೆ. ಪ್ರತಿಯೊಂದು ಫುಲ್ ಮರನೇ ಇದೆ, ಯಾವುದೇ ರೀತಿಯ ಒಂದು ಕಬ್ಬಣದಾಗಿ ಏನೂ ಒಂದು ಸ್ಟೀಲ್ ಆಗಲಿ ಯಾವುದೇ ರೀತಿ ಅದಕ್ಕೆ ಬಳಸಿಲ್ಲ. ಸೊ ಹಾಗೆ ಪ್ರತಿಯೊಂದು ಮರದಲ್ಲೇ ಮಾಡಿದ್ದಾರೆ. ಸುಮಾರು ಹದಿನೈದು ದಿನಗಳ ಕಾಲ ಈ ಒಂದು ಪೆನ್ಗೋಸ್ಕರ ಅವರು ಕೆಲಸ ಮಾಡಿದ್ದಾರೆ. ವಿಶ್ವಕರ್ಮಾಸ್ ಅನ್ನೋ ಒಂದು ಹೆಸರಲ್ಲಿ ಈ ಪೆನ್ ಇದೆ. ಆಮೇಲೆ ಪಕ್ಕದಲ್ಲಿ ಒಂದು ನಂಬರ್ ಕೂಡ ಹಾಕಿದ್ದಾರೆ. ಒಂದು ಬಾಲ್ ಪೆನ್ ಟೈಪಲ್ಲಿ ಮಾಡಿದ್ದಾರೆ. ಇಂಕ್ ಪೆನ್ ಇಂಕ್ ಪೆನ್ ಅಂತ ನಾವೇನು ಹೇಳ್ತೀವಿ ಆ ಒಂದು ಟೈಪಲ್ಲಿ ಮಾಡಿದ್ದಾರೆ. ಸರ್, ಇದು ಡೆಲ್ಲಿಯಲ್ಲಿ ಸಿಕ್ಕಿದಲ್ವ ನಿಮಗೆ? ಇದು ಡೆಲ್ಲಿಯಲ್ಲಿ ಅವರಿಗೆ ಒಂದು ಸನ್ಮಾನ ಮಾಡಿರೋ ಒಂದು ಫೋಟೋ ಆಗಿರುತ್ತೆ ಇದು.
ನೀವು ಮರಣ ಬಾವಿ ಅಂತ ನಾವು ಜಾತ್ರೆಲ್ಲ ನೋಡ್ತೀವಿ, ಅದನ್ನು ನೀವು ಮಾಡಿದ್ರ ಅಂತ ನಾನು ಕೇಳ್ಪಟ್ಟೆ.
ಹಾಂ ಹಾಂ
ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆದರೂ ಆ ಥರ ಡಿಸೈನಲ್ಲಿ ಈಗ ನಾನು ಮಾಡಿರೋ ಡಿಸೈನಲ್ಲಿ ಯಾರ್ದು ಇಲ್ಲ, ಇಷ್ಟರೊಳಗೆ ಯಾರೂ ಆ ಥರದ್ದು ಮಾಡಿಲ್ಲ.
ಮಾಡಿಲ್ಲ. ಹಾಂ,
ಹಾಂ, ಅದು ನಾನು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ಎಲ್ಲ ನೋಡಿದಾಗಲೂ ಕೂಡ ಎಲ್ಲೂ ಸಿಕ್ಕಿಲ್ಲ. ಅದು ಇಡೀ ವರ್ಲ್ಡಲ್ಲೇ ಇದೆ, ನಂದೇ ಫಸ್ಟ್ ಏನೋ ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ.
ಒಂದು ಸಾವಿರ ಜನರ ಮೇಲೆ ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ, ಇಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀನಿ.
ಇಲ್ಲಿ ಟ್ರೈನಿಂಗ್ ಕೊಟ್ಟಿದ್ದೀರಾ? ಹಾಂ,
ಯಾವುದೇ ಬಿದ್ದು ಅಪಾಯ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ, ಅದರ ಮಜಾ ತಗೋಬೋದು, ಆ ಮಜಾ ಸಿಗತ್ತೆ.
ಇಲ್ಲ, ಹೌದು.
ನಾವು ಹೊಡೆದ ಅನುಭವ ಇದೆಯಲ್ಲ, ಅದು ಬೇರೆ ಎಲ್ಲೂ ಇಲ್ಲ.
ಹಾಂ, ಅಂದರೆ ನೀವೇ ಅವ್ರಿಗೆ ಕಲಿಸ್ಕೊಟ್ಟಿದ್ದೀರಾ?
ಹಾಂ, ಈಗ ಯಾರು ನೀವು ಬಂದರೆ ನೀವೇ ಓಡಿಸೋಂಥದ್ದು ವ್ಯವಸ್ಥೆ ಅದು.
ಹಾಂ, ಓಕೆ. ಹಾಂ
ಆದರೆ ಈಗ ಕೊರೋನಾ ಬಂದ ಮೇಲೆ ನಾನು ಅದನ್ನು ಮಾಡೋದು ನಿಲ್ಲಿಸ್ಬಿಟ್ಟಿದ್ದೆ.
ಹಾಂ.
ಅಂದರೆ ತೀರಾ ಬೇಕಾದವ್ರು ಯಾರು ಬಂದರೆ ವ್ಯವಸ್ಥೆ ಮಾಡಿ.
ಇದು ಈ ಪೆನ್ ಮಾಡಿದ್ರಲ್ಲ ನೀವು, ಇದು ಒಂದು ವೇಸ್ಟ್ ಆಗಿರೋ ಮರದಲ್ಲಿ ನೀವು ತಯಾರು ಮಾಡಿದ್ದು.
ಹಾಂ ಹಾಂ
ವೇಸ್ಟ್ ಆಗಿರೋ ಮರದಲ್ಲಿ ತಯಾರು ಮಾಡಿದ್ದು, ಹೈಬ್ರಿಡ್ ಅಕೇಶಿಯಾ ಮರದಲ್ಲಿ ತಯಾರು ಮಾಡಿರೋ.
ಹೈಬ್ರಿಡ್ ಅಕೇಶಿಯಾ ಅದು
ಐದು ವರ್ಷಗಳ ಕಾಲ ಹಿಂದೆನೇ ಮಾಡಿದ್ರಿ ನೀವು.
ಐದು ವರ್ಷದ ಹಿಂದೆ ಮಾಡಿದ್ದೆ.
ಇವಾಗ ನೀವು ಅದನ್ನು ಕಳಿಸ್ಕೊಟ್ರಿ ಅಲ್ಲಿಗೆ,
ಅದು ಕಳಿಸ್ಕೊಟ್ಟು ಎರಡು ವರ್ಷ ಆಗಿತ್ತು. ಎರಡು ವರ್ಷದಿಂದ ಹಿಂದೆನೇ ನಂಗೆ ಸೆಲೆಕ್ಟ್ ಆಗಿದೆ.
ಸೆಲೆಕ್ಟ್ ಆಗಿತ್ತು ನಿಮಗೆ ಹೋಗೋಕ್ಕೆ.
ನಾನು ಹೋಗೋಕ್ಕಾಗಿರಲಿಲ್ಲ, ಅದೇನೋ ಸಮಸ್ಯೆಯಲ್ಲಿ ನಿಂತ್ಕೊಂಡಿದ್ದೆ.
ಓಕೆ ಫ್ರೆಂಡ್ಸ್, ಈ ಒಂದು ಪೆನ್ನನ್ನು ಐದು ವರ್ಷಗಳ ಹಿಂದೆನೇ ಅವರು ಮಾಡ್ತಾರೆ. ಸೊ ಹಾಗಾಗಿ ಈ ಒಂದು ಪೆನ್ನನ್ನು ಅವರು ಗಿನ್ನಿಸ್ ರೆಕಾರ್ಡ್ ಮತ್ತು ವರ್ಲ್ಡ್ ಬುಕ್ಸ್ ಆಫ್ ರೆಕಾರ್ಡಿಗೆ ಕಳಿಸ್ಕೊಡ್ತಾರೆ. ಅವರು ಅದನ್ನು ಎರಡು ವರ್ಷದ ಹಿಂದೆನೇ ಸೆಲೆಕ್ಟ್ ಮಾಡಿದರು, ಬಟ್ ಇವರಿಗೆ ಕಾರಣಾಂತರದಿಂದ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ಈ ಒಂದು ಪೆನ್ನಿಗೆ ಬುಕ್ಸ್ ಆಫ್ ರೆಕಾರ್ಡಲ್ಲಿ ಒಂದು ಸ್ಥಾನ ಸಿಕ್ಕಿದೆ. ಹಾಗಾಗಿ ಇವರಿಗೆ ಡೆಲ್ಲಿಯಲ್ಲಿ ಈ ಒಂದು ಪೆನ್ನನ್ನು ಬುಕ್ಸ್ ಆಫ್ ರೆಕಾರ್ಡಿಗೆ ಸ್ಥಾನ ಸಿಕ್ಕಿ ಅದನ್ನು ಒಂದು ಪ್ರಶಸ್ತಿ ಕೊಟ್ಟು ಗೌರವ ಇದು ಮಾಡ್ತಾರೆ. ಒಂದು ಸತ್ತು ಹೋಗಿರೋ ಮರದಲ್ಲಿ ಯಾವ ರೀತಿ ಮಾಡ್ಬೋದು ಅಂತ ಕೃಷ್ಣಮೂರ್ತಿ ಆಚಾರ್ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದು ಗಿನ್ನಿಸ್ ವರ್ಲ್ಡ್ ಮತ್ತು ಬುಕ್ಸ್ ಆಫ್ ರೆಕಾರ್ಡಿಗೆ ಹೋಗುತ್ತೆ ಅಂದರೆ ಒಂದು ನಮ್ಮ ಊರಿನ ಒಂದು ಹೆಮ್ಮೆಯ ವಿಚಾರ ಆಗಿರುತ್ತೆ, ನಮ್ಮ ಊರಿಗೂ ಒಂದು ಹೆಮ್ಮೆ ಥರ ಒಂದು ವಿಷಯ ಆಗಿರುತ್ತೆ ಇದು.
ಏನು ಮಾಡಿ ನಿಲ್ತೇವೆ
ಫ್ರೆಂಡ್ಸ್, ಇದು ಮರಣ ಬಾವಿ. ಇದನ್ನು ಇನ್ನೊಂದ್ಸಲಿ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ನಿಮಗೆ ಒಂದು ಲೈಟಾಗಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದನ್ನು ಅವರು ಪ್ರತಿಯೊಬ್ಬರಿಗೂ ಬೈಕನ್ನು ಕೂಡ ಕಲಿಸ್ಕೊಡ್ತಾರೆ, ಇದರಲ್ಲಿ ಯಾವ ಥರ ರೈಡ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ.
ಅಲ್ಲಿವರೆಗೂ ಹೆಚ್ಚು ಕಡಿಮೆ ಬರ್ಬೋದು.
ಇಲ್ಲಿವರೆಗೂ ಬರ್ಬೋದಲ್ಲ?
ಹ್ಞೂ, ಎರಡನೇ ಲೈನ್ ಇದೆಯಲ್ಲ ಇಲ್ಲಿ, ಆ ಲೈನ್ ಆ ಲೈನ್ ತನಕ ನೀವು ಓಡಿಸ್ಬೋದು.
ಹಾಂ ಹಾಂ ಹಾಂ, ಎರಡನೇ ಲೈನ್ ತನಕ ಓಡಿಸ್ಬೋದು.
ಹಾಂ,
ಹಾಂ,
ತೆಗಿಬೇಡ್ರಿ.
ಬಟ್ ಇದು ಇಲ್ಲಿ ತನಕ ಓಡಿಸಿದಾಗ ನಿನಗೆ ಹೆಂಗೆ ಅನುಭವ ಆಗ್ಬೋದು ನಿನಗೆ ಗೊತ್ತಾಗ್ತದೆ.
ಗೊತ್ತಾಗತ್ತೆ. ಹೌದು.
ಅದು ಬೈಕು ಇದಕ್ಕೆ ಫಿಟ್ ಆಗುತ್ತೆ.
ಹಾಂ
ಅದು ಅಲ್ಲೊಂದು ಸಪೋರ್ಟ್ ಥರ ಇದೆಯಲ್ಲ, ಅದಕ್ಕೆ ತುದಿಗೆ ಬೈಕ್ ಹತ್ತೀನಿ.
ಹಾಂ ಫಿಟ್ ಆಗತ್ತೆ ಅದಕ್ಕೆ.
ಹಾಂ, ಆ ಏಣಿ ಅದು ಮುಚ್ಚಕ್ಕೆ ಬರುತ್ತೆ, ಇಳಿಯೋಕ್ಕೆ ಹತ್ತಕ್ಕೆ ಬರುತ್ತೆ ಅದು.
ಹಾಂ ಓಕೆ.
ಇದು ಬೈಕ್ ಬಾವಿಯಲ್ಲಿ ಎಲ್ಲರೂ ಕಲಿಯೋದು ಕಷ್ಟ, ಹತ್ಸೋದು ಇಳಿಸೋದು ತುಂಬ ಕಷ್ಟ.
ಹೌದು.
ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಡಿಸೈನ್ನ ನಾನು ಆಯ್ಕೆ ಮಾಡ್ಕೊಂಡು ಈ ಡಿಸೈನನ್ನು ಇದುವರೆಗೆ ಯಾರೂ ಮಾಡಿಲ್ಲ.
ಇದು ಹಾಂ ಇದು ನಿಮಗೆ ಎಷ್ಟು ಖರ್ಚು ಬಿದ್ದಿದೆ? ಇದು
ಇದು ನಾನು ಒಂದೂವರೆ ಲಕ್ಷ ಖರ್ಚು ಮಾಡಿದ್ದೀನಿ.
ಒಂದೂವರೆ ಲಕ್ಷ ಖರ್ಚು ಬಿದ್ದಿದೆ.
ಹ್ಞೂ
ಅಂದರೆ ಅವರು ಜಸ್ಟ್ ಈ ಈ ತಟ್ಟಿಯಲ್ಲೆಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ತಾರೆ.
ಹಾಂ,
ಈ ಥರ ಇದು ಸಿಮೆಂಟ್ ಹಾಕಿ ನೀವು ಮಾಡಿರೋದು.
ಇದು ನನಗೆ ಮಣ್ಣು ಬೇಕಾಗಿತ್ತು, ತಗೊಂಡಿದ್ದೀನಿ ನೀರು ಟ್ಯಾಂಕ್ ಮಾಡೋಕ್ಕೋಸ್ಕರ.
ಓಕೆ ಓಕೆ,
ಬಟ್ ಅದರ ಜೊತೆಗೆ ಇದನ್ನು ಟ್ರೈ ಮಾಡೋಣ ಅಂತ ಎರಡೂ ಇದು ಒಟ್ಟಿಗೆ ಯೋಚನೆ ಮಾಡ್ಕೊಂಡು ಮಾಡಿದ್ವಿ.
ಟ್ರೈ ಮಾಡೋಣ ಅಂತ ಮಾಡಿದ್ರಿ. ಓಕೆ ಫ್ರೆಂಡ್ಸ್, ಇದು ಮರಣಬಾವಿ. ನೀವು ನೋಡಿರ್ತೀರ ಜಾತ್ರೆಯಲ್ಲೆಲ್ಲ. ಅದು ಒಂದು ನಿಮಗೆ ಮರದ ಪೀಸ್ ಹಾಕಿ ಮಾಡಿರ್ತಾರೆ. ಬಟ್ ಈ ಥರ ಸಿಮೆಂಟಲ್ಲಿ ಹಾಕಿ ಮಾಡಿರೋದು ಅಂದರೆ ಇದು ವರ್ಲ್ಡಲ್ಲೇ ಮೊದಲು ಅಂತ ಹೇಳ್ಬೋದು. ಇದು ನಮ್ಮೂರಲ್ಲಿರೋದು ಒಂದು ತುಂಬ ದೊಡ್ಡ ಹೆಮ್ಮೆಯ ವಿಚಾರ ಆಗಿರುತ್ತೆ. ಸುಮಾರು ಒಂದೂವರೆ ಲಕ್ಷ ಖರ್ಚು ಕೂಡ ಬಂದಿದೆ ಇದಕ್ಕೆ. ಸೊ ಹಾಗಾಗಿ ಇನ್ನು ಇದು ಇದು ಸ್ವಲ್ಪ ಕ್ಲೀನ್ ಆಗಿಲ್ಲ. ಕ್ಲೀನ್ ಆದರೆ ಇನ್ನೂ ಚೆನ್ನಾಗಿ ರೈಡ್ ಮಾಡ್ಬೋದು, ಪ್ರತಿಯೊಂದನ್ನು ಇದರಲ್ಲಿ ಮಾಡ್ಬೋದು ಅಂತ ಹೇಳ್ತಿದ್ದಾರೆ ಅವರು. ಫ್ರೆಂಡ್ಸ್, ಕೃಷ್ಣಮೂರ್ತಿ ಆಚಾರ್ ಅವರು ಇಪ್ಪತ್ತು ಅಡಿ ಒಂದು ಉದ್ದದ ಪೆನ್ ತಯಾರಿಸಿ ಒಂದು ಇಂಡಿಯನ್ ಬುಕ್ಸ್ ಆಫ್ ರೆಕಾರ್ಡಲ್ಲೇ ಒಂದು ಹೆಮ್ಮೆ ತರುವಂಥ ಒಂದು ವಿಚಾರ ನಮಗೆಲ್ರಿಗೂ. ಅವರು ಬಿಡುವಿನ ವೇಳೆಯಲ್ಲೂ ನನಗೂ ಸ್ವಲ್ಪ ಟೈಮ್ ಕೊಟ್ಟು ನನಗೋಸ್ಕರ ಇಲ್ಲಿ ಬಂದು ಸ್ವಲ್ಪ ಇದರ ಬಗ್ಗೆ ವಿವರಣೆ ಕೊಟ್ಟರು. So thank you so much.